ಪ್ರಿಯ ಸಹೋದರಗಳೇ, ಪ್ರಪಂಚದಲ್ಲಿ ಇರೋ ಎಲ್ಲ ನನ್ನ ಸಹೋದರಿ ಸಹೋದರಿಗಳೇ, ನಿಮಗೆಲ್ಲರಿಗೂ ನನ್ನ ವಂದನೆಗಳು. ಇವತ್ತಿನ ದಿವಸ ನಿಮಗಾಗಿ, ನಿಮ್ಮ ಕುಟುಂಬಕ್ಕಾಗಿ ನಾವು ಪ್ರಾರ್ಥನೆ ಮಾಡೋವರಾಗಿದ್ದೀವಿ. ಈ ಸಮಯದಲ್ಲಿ ಬೈಬಲ್ ಗ್ರಂಥದಲ್ಲಿ 82ನೇ ಅಧ್ಯಾಯ ಕೀರ್ತನೆಗಳು 3ನೇ ವಚನದಿಂದ ನಾವು ಓದಿಕೊಳ್ಳೋಣ. ದರಿದ್ರದವನನ್ನು ದಿಕ್ಕಿಲ್ಲದವನನ್ನು ಕಾಪಾಡಿ, ದೀನನಿಗೂ ಬಡವನಿಗೂ ನ್ಯಾಯವನ್ನು ಕೊಡಿರಿ. ದರಿದ್ರನನ್ನು ಬಡವನನ್ನು ತಪ್ಪಿಸಿ, ಅವರನ್ನು ದುಷ್ಟರ ಕೈಯೊಳಗಿಂದ ಬಿಡಿಸಿರಿ ಅಂತ ಬರೆಯಲ್ಪಟ್ಟಿದೆ. ನನ್ನ ಸ್ನೇಹಿತರೆ, ಅದೇ ಇಂಗ್ಲಿಷಲ್ಲಿ ಓದ್ಕೊಳ್ಳೋಣ. Give justice to the weak and the fatherless, maintain the right of the afflicted and the destitute, rescue the weak and the needy, DELIVER them from the hand of the wicked ಅಂತ ಬರೆಯಲ್ಪಟ್ಟಿದೆ. ಇವತ್ತಿನ ದಿವಸ ನಾವೆಲ್ಲರೂ ದೇವರ ಸನ್ನಿಧಿಯಲ್ಲಿ, ನಮ್ಮ ಸಹೋದರಗಳ ಮಧ್ಯದಲ್ಲಿ, ನಮ್ಮ ಕುಟುಂಬಗಳ ಮಧ್ಯದಲ್ಲಿ, ನಮ್ಮ ದೇಶ ಪ್ರಜೆಗಳ ಮಧ್ಯದಲ್ಲಿ, ನಾವು ಪ್ರಪಂಚದಲ್ಲಿ ಎಲ್ಲಿ ಇದ್ರೂ ದೇವರ ವಾಕ್ಯವನ್ನು ನೆನೆಸಿಕೊಂಡು ಭಯಭಕ್ತಿಯುಳ್ಳವರಾಗಿ ಪರಿಶುದ್ಧವನಾಗಿ ನಾವು ಬಾಳಬೇಕಂತ ದೇವರ ಚಿತ್ತವಾಗಿದೆ. ಅದರಿಂದ ನಾವೆಲ್ಲರೂ ದೀನರಾಗಿ ಅವರಿಗೆ ನಾವು ವಿಧೇಯರಾಗಬೇಕಂತ ದೇವರು ಇಷ್ಟಪಡೋಂಥ ದೇವನಾಗಿದ್ದಾನೆ. ಆ ದೇವರಿಗೆ ಕೃತಜ್ಞೆಯಾಗಿ ನಾವು ಬಾಳೋಣ. ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ. ಮುಂಬರುವ ದಿನಗಳಲ್ಲಿ ದೇವರು ನಿಮ್ಮನ್ನ, ನಿಮ್ಮ ಕುಟುಂಬವನ್ನ, ನಿಮ್ಮ ಮಕ್ಕಳನ್ನ, ನಿಮ್ಮ ಕಷ್ಟಾರ್ಜಿತವನ್ನ ಆಶೀರ್ವಾದ ಮಾಡಿ ಫಲವಂತರಾಗಿ ಫಲಭರಿತರಾಗಿ ದೇವರು ಮಾಡೋಕೆ ಸಿದ್ಧರಾಗಿದ್ದಾರೆ. ಆಮೇನ್. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಲೋಕದಲ್ಲಿರುವ ತಂದೆಯೇ, ನಿನ್ನ ಮಕ್ಕಳೆಲ್ಲರನ್ನ ನೀವು ಆಶೀರ್ವಾದ ಮಾಡು ಸ್ವಾಮಿ. ನಿನ್ನ ಮಕ್ಕಳಿಗೆ ಅಪ್ಪ ಇರುವಂಥ ಕಷ್ಟಗಳಿಂದ, ಇರುವಂಥ ಶೋಧನೆಗಳಿಂದ ಬಿಡುಗಡೆ ಮಾಡಿ, ನಿನ್ನ ಮಕ್ಕಳಿಗೆ ಒಳ್ಳೆ ಆರೋಗ್ಯವು, ನಿನ್ನ ದಯವು, ನಿನ್ನ ಸಂಪಾದನೆಯು ಅವರಿಗೆ ಒದಗಿಸಬೇಕಂತ ನಾವು ಬೇಡಿಕೊಳ್ತಿದ್ದೀವಿ. ನಿನ್ನ ಮಕ್ಕಳು ಯಾವ ವಿಷಯದಲ್ಲಿ ಚಿಂತೆ ಮಾಡೋಂಥ ಮಕ್ಕಳಾಗಿದ್ದಾರೋ ಅಂಥ ಮಕ್ಕಳನ್ನ ನೀವು ಆಶೀರ್ವಾದ ಮಾಡಪ್ಪ. ಅವ್ರನ್ನ ಈ ಸಮಯದಲ್ಲಿ ನೀವು ನೆನೆಸಿಕೊಂಡು ಪರಲೋಕದಲ್ಲಿ ನಿನ್ನ ಪರಲೋಕ ಬಾಗಿಲುಗಳು ತೆರೆದು ಸ್ವಾಮಿ, ನಿಮ್ಮ ಮಕ್ಕಳಿಗೆ ನೀವು ಸಹಾಯ ಮಾಡೋಂಥ ದೇವರಾಗಿರೋದಕ್ಕಾಗಿ ನಿನಗೆ ವಂದನೆಗಳು ಸಲ್ಲಿಸಿಕೊಂಡು ಯೇಸು ಕ್ರಿಸ್ತು ನಾಮದಲ್ಲಿ ಬೇಡಿಕೊಡ್ತಿದ್ದೀನಿ ತಂದೆಯೇ, ಆಮೇನ್.